71ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಮುಕ್ತಾಯ ಸಮಾರಂಭ, ಉತ್ತಮ ವಿಶ್ವ ನಿರ್ಮಾಣ ಹಾದಿಗಾಗಿ ಹಾಗೂ ಸುಸ್ಥಿರ ಅಭಿವೃದ್ಧಿ ಗುರಿ ಸಾಧನೆಯಲ್ಲಿ ಸಹಕಾರ ಸಂಸ್ಥೆಗಳ ಪಾತ್ರ ದಿನಾಚರಣೆ ಹಾಗೂ ಕೊಡಗು ಜಿಲ್ಲಾ ಸಹಕಾರ ಯೂನಿಯನ್ ಪ್ರಾಯೋಜಿತ ಕೊಡಗಿನ ಶ್ರೇಷ್ಠ ಸಹಕಾರಿಗಳಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವು ನವೆಂಬರ್ 20ರಂದು ನಡೆಯಲಿದೆ ಎಂದು ಜಿಲ್ಲಾ ಸಹಕಾರ ಯೂನಿಯನ್ನ ಅಧ್ಯಕ್ಷ ಎ.ಕೆ. ಮನು ಮುತ್ತಪ್ಪ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಮಡಿಕೇರಿಯ ಬಾಲಭವನದಲ್ಲಿ ಬೆಳಗ್ಗೆ 10:30 ಗಂಟೆಗೆ ನಡೆಯಲಿರುವ ಕಾರ್ಯಕ್ರಮವನ್ನು ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಮಂತರ್ಗೌಡ ಉದ್ಘಾಟಿಸಲಿದ್ದಾರೆ. ಹಿರಿಯ ಸಹಕಾರಿಗಳು ಹಾಗೂ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ರಾಣಿ ಮಾಚಯ್ಯ ಹಿರಿಯ ಸಹಕಾರಿಗಳನ್ನು ಸನ್ಮಾನಿಸಲಿದ್ದಾರೆ ಎಂದರು. ಕುಂಬೂರು ನಿವಾಸಿ ಬಿ.ಡಿ. ಮಂಜುನಾಥ್ ಅವರು ಕೊಡಗು ಸಹಕಾರ ರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ನಂದಿನೆರವಂಡ ರವಿ ಬಸಪ್ಪ, ಕಾಯಪಂಡ ಟಾಟಾ ಚಂಗಪ್ಪ ಹಾಗೂ ಪಾಸುರ ಎನ್ ಉತ್ತಪ್ಪ ಅವರಿಗೆ ಶ್ರೇಷ್ಠ ಸಹಕಾರಿ ಪ್ರಶಸ್ತಿ, ಸುಂಟಿಕೊಪ್ಪದ ಸರಸು ಪೊನ್ನಪ್ಪ ಅವರಿಗೆ ಶ್ರೇಷ್ಠ ಮಹಿಳಾ ಸಹಕಾರಿ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು ಎಂದರು.
ಪ್ರಶಸ್ತಿಗೆ ಇನ್ನೊಬ್ಬರು ಆಯ್ಕೆಯಾಗಿದ್ದಾರೆ. ಜೊತೆಗೇನೆ ವಿರಾಜಪೇಟೆ ತಾಲೂಕಿನಿಂದ ಟಾಟಾ ಚಂಗಪ್ಪನವರು, ಕಾಯಪಂಡ ಟಾಟಾ ಚಂಗಪ್ಪನವರು. ಟಾಟಾ ಚಂಗಪ್ಪನವರು 34 ವರ್ಷಗಳ ಸುದೀರ್ಘ ಒಂದು ಸೇವೆ ಮಾಡಿದಲ್ಲ, ಈ ಕ್ಷೇತ್ರದಲ್ಲಿ ಸೇವೆ ಮಾಡಿದಲ್ಲದೆ ಜಿಲ್ಲಾ ಮಟ್ಟದಲ್ಲೂ ತಾಲೂಕು ಮಟ್ಟದಲ್ಲೂ ವಿಶೇಷವಾಗಿ ಗುರುತಿಸಿಕೊಂಡಿದ್ದಾರೆ. ಅದು ಜಿಲ್ಲಾ ಫೆಡರೇಷನ್ ಇರ್ಬೋದು, ಏಲಕ್ಕಿ ಸೊಸೈಟಿ ಇರ್ಬೋದು, ಕಾಫಿ ಸೊಸೈಟಿ ಇರ್ಬೋದು, ಹಾಪ್ಕಾಮ್ಸ್ ಇರ್ಬೋದು, ಹಾಗೆಯೇ APCMS ಇರ್ಬೋದು, ಈ ರೀತಿ 10 ಹಲವು ಸಂಘಗಳಲ್ಲಿ ಗುರುತಿಸಿಕೊಂಡು ಅವರು ಸಮೇತ ಈ ಶ್ರೇಷ್ಠ ಸಹಕಾರಿ ಪ್ರಶಸ್ತಿಗೆ ಅವರು ಪಾತ್ರರಾಗಿದ್ದಾರೆ. ಬಂಧುಗಳೇ, ಈ ಶ್ರೇಷ್ಠ ಸಹಕಾರಿಗಳನ್ನು ಹಾಗೂ ಸಹಕಾರ ರತ್ನ ಪ್ರಶಸ್ತಿಗೆ ಭಾಜನರಾದವ್ರನ್ನ ನಾವು 20ನೇ ತಾರೀಕಿನ ಕೊಡಗು ಜಿಲ್ಲಾ ಯೂನಿಯನ್ನ ಮಡಿಕೇರಿಯಲ್ಲಿ ನಡೆಯತಕ್ಕಂಥ ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ವಿಶೇಷವಾಗಿ ಅದ್ಧೂರಿಯಿಂದ ಇವರನ್ನು ಸನ್ಮಾನ ಮಾಡಲಾಗುವುದು. ಆ ಸಂದರ್ಭದಲ್ಲಿ ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಇನ್ನೊಬ್ಬರು ಮಹಿಳಾ, ಶ್ರೇಷ್ಠ ಮಹಿಳಾ ಸಹಕಾರಿಯಾಗಿ, ಮಹಿಳೆಯರಿಗೂ ಸಮೇತ ಪ್ರತ್ಯೇಕವಾದಂಥ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಬರ್ತಾಯಿದ್ವಿ. ಶ್ರೇಷ್ಠ ಮಹಿಳಾ ಸಹಕಾರಿಯಾಗಿ ಸುಂಟಿಕೊಪ್ಪದ ಸರಸು ಪೊನ್ನಪ್ಪನವರು. ಸರಸು ಪೊನ್ನಪ್ಪನವರು ಭಾಳ ಹಿಂದೆ ಯೂನಿಯನ್ನ ಉಪಾಧ್ಯಕ್ಷರಾಗಿದ್ದರು. ಜಿಲ್ಲಾ ಮಟ್ಟದಲ್ಲೂ ತಾಲೂಕು ಮಟ್ಟದಲ್ಲೂ ತಮ್ಮನ್ನು ತೊಡಗಿಸಿಕೊಂಡಂಥ ಒಬ್ಬ ಶ್ರೇಷ್ಠ ಮಹಿಳೆ. ಆ ಒಂದು ಕಾರ್ಯಕ್ರಮವನ್ನು ನಮ್ಮ ಮಡಿಕೇರಿ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮಂತರ್ಗೌಡರವರು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆಯೇ ಅವತ್ತಿನ ಈ ಸನ್ಮಾನಿತರನ್ನು ಸನ್ಮಾನಿಸುವ ಕಾರ್ಯವನ್ನು ಪದ್ಮಶ್ರೀ ವಿಜೇತರಾದ ರಾಣಿ ಮಾಚಯ್ಯನವರು ಮಾಡ್ತಿದ್ದಾರೆ ಅಂತ ಹೇಳಲಿಕ್ಕೆ ನಾವು ಭಾಳ ಹೆಮ್ಮೆ ಪಡ್ತಿದ್ದೀವಿ. ಹೀಗೆ ಸಹಕಾರ ಯೂನಿಯನ್ನ ಎಲ್ಲ ಆಡಳಿತ ಮಂಡಳಿಯ ಉಪಾಧ್ಯಕ್ಷರು, ಆಡಳಿತ ಮಂಡಳಿಯ ನಿರ್ದೇಶಕರು ಎಲ್ಲರೂ ಸಮೇತ ಅವತ್ತು ಭಾಗವಹಿಸ್ತಾರೆ. ಇದು ಬಹುಶಃ ಕೊಡಗು ಜಿಲ್ಲಾ ಯೂನಿಯನ್ ಸಹಕಾರ ಆಂದೋಲನವನ್ನು ಭಾಳಷ್ಟು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದೆ. ಇದೀಗ ಈ ಸಹಕಾರ ಸಪ್ತಾಹ ಅಧಿಕೃತವಾಗಿ ನಡೆಸೋದು ಜಿಲ್ಲಾ ಯೂನಿಯನ್ನ ಕರ್ತವ್ಯ ಆಗಿದೆ. ಅದು ಇಡೀ ದೇಶದಲ್ಲಿ ಅಷ್ಟೇ, ರಾಷ್ಟ್ರೀಯ ಮಹಾಮಂಡಲ, ರಾಜ್ಯ ಯೂನಿಯನ್ ಮಹಾಮಂಡಲ ಜೊತೆಗೆ ಕೊಡಗು ಜಿಲ್ಲಾ ಯೂನಿಯನ್ ಇದರ ಸಂಯುಕ್ತ ಆಶ್ರಯದಲ್ಲಿ ಸಹಕಾರ ಸಪ್ತಾಹವನ್ನು ಅಧಿಕೃತವಾಗಿ.
ಸುದ್ದಿಗೋಷ್ಠಿಯಲ್ಲಿ ಯೂನಿಯನ್ನ ಉಪಾಧ್ಯಕ್ಷ ಮನು ರಾಮಚಂದ್ರ, ನಿರ್ದೇಶಕರುಗಳಾದ ಪಿಬಿ ಯತೀಶ್ ಕುಮಾರ್, ಕೋಡಿರ ಪ್ರಸನ್ನ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಯೋಗೇಂದ್ರ ನಾಯಕ್ ಹಾಜರಿದ್ದರು.